Sidlaghatta ನಗರದ ಪೊಲೀಸ್ ಠಾಣೆಗೆ ದಿಢೀರ್ ಭೇಟಿ ನೀಡಿ ವ್ಯವಸ್ಥೆಗಳನ್ನು ಪರಿಶೀಲಿಸಿ ಇಲಾಖೆಯಿಂದ ಗೌರವವನ್ನು ಸ್ವೀಕರಿಸಿ ಮಾತನಾಡಿದ ರಾಜ್ಯ ಪೊಲೀಸ್ ಮಹಾನಿರ್ದೇಶಕ ಎಂಎ ಸಲೀಂ, ಪೊಲೀಸರು ಮತ್ತು ಸಾರ್ವಜನಿಕರ ಬಾಂಧವ್ಯವನ್ನು ಉತ್ತಮಗೊಳಿಸುವ ಸಲುವಾಗಿ ಮತ್ತು ಅಪರಾಧ ಮುಕ್ತ ಸಮಾಜ ಮಾಡುವ ಸಂಕಲ್ಪದೊಂದಿಗೆ ರಾಜ್ಯಾದ್ಯಂತ ಮನೆ ಮನೆ ಪೊಲೀಸ್ ಅಭಿಯಾನವನ್ನು ಯಶಸ್ವಿಯಾಗಿ ನಡೆಸಲಾಗಿದೆ. ಸಾರ್ವಜನಿಕರು ಸಹ ಉತ್ತಮವಾಗಿ ಸ್ಪಂದಿಸಿದ್ದು, ಮುಂದಿನ ದಿನಗಳಲ್ಲಿ ಇಲಾಖೆಯನ್ನ ಮತ್ತಷ್ಟು ಜನಸ್ನೇಹಿ ಮಾಡಲು ವಿಭಿನ್ನ ಯೋಜನೆಗಳನ್ನು ಅನುಷ್ಠಾನಗೊಳಿಸಲಾಗುವುದು ಅಂತ ಸುಳಿವು ನೀಡಿದರು. ಸಮಾಜದಲ್ಲಿ ಯಾರಾದರೂ ಅನ್ಯಾಯಕ್ಕೆ ಒಳಗಾದರೆ ಅಥವಾ ಏನಾದರೂ ಸಮಸ್ಯೆಗಳಿದ್ರೆ ನೇರವಾಗಿ ಪೊಲೀಸ್ ಠಾಣೆಗೆ ಬಂದು ನಿರ್ಭಯವಾಗಿ ದೂರು ನೀಡುವಂತಹ ವ್ಯವಸ್ಥೆ ಆಗಬೇಕು. ಜೊತೆಗೆ ಪೊಲೀಸರೊಂದಿಗೆ ಸಹ ನಾಗರಿಕರು ಸಂಬಂಧವನ್ನು ಬೆಳೆಸಿಕೊಂಡ್ರೆ ಇಲಾಖೆಯನ್ನು ಮತ್ತಷ್ಟು ಜನಪ್ರಿಯ, ಜನಸ್ನೇಹಿ ಮಾಡಲು ಸಹಕಾರಿಯಾಗುತ್ತದೆ ಎಂದರು.
ಜನ ನಿರ್ಭಯವಾಗಿ ಪೊಲೀಸ್ ಸ್ಟೇಷನ್ಗೆ ಬರಬೇಕು, ಅವ್ರ ಸಮಸ್ಯೆಗಳನ್ನು ಇಲ್ಲಿ ಹೇಳಬೇಕು. That is important. ಅದು ನಿರ್ಭಯದಿಂದ ಪೊಲೀಸ್ ಸ್ಟೇಷನ್ಗೆ ಬರಬೇಕು ಮತ್ತು ಆದಷ್ಟು ಜಾಸ್ತಿ ಪೊಲೀಸ್ ಅವ್ರ ಜೊತೆಗೆ ಸಂಬಂಧ ಬೆಳೆಸ್ಕೊಬೇಕು. ಅವಾಗ ಏನಾಗುತ್ತೆ, ಸಮುದಾಯ ವ್ಯವಸ್ಥೆ ಪೊಲೀಸಿಂಗ್ನಲ್ಲಿ ಬಂದರೆ ಅವಾಗ ನಾವು ಪೊಲೀಸ್ ವ್ಯವಸ್ಥೆನ ಇಂಪ್ರೂವ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಇದೇ ವೇಳೆ ಶಿಡ್ಲಘಟ್ಟ ತಾಲೂಕಿನ ಕಾನೂನು ಸುವ್ಯವಸ್ಥೆ ಸಂಬಂಧಪಟ್ಟಂತೆ ಅನೇಕ ರೀತಿಯ ಮಾಹಿತಿಯನ್ನು ಕಲೆ ಹಾಕಿದ ಪೊಲೀಸ್ ಮಹಾನಿರೀಕ್ಷಕರು, ನಗರದಲ್ಲಿ ಜನಸಂಖ್ಯೆ ಎಷ್ಟಿದೆ, ಯಾವ ರೀತಿಯ ಕಸುಬು ಇಲ್ಲಿನ ಜನ ನೆಚ್ಚಿಕೊಂಡಿದ್ದಾರೆ, ರೌಡಿ ಶೀಟರ್ಗಳ ಸಂಖ್ಯೆ ಎಷ್ಟು, ಯಾರು ಹೊರಗಿನವರಿದ್ದಾರೆ, ಸ್ಥಳೀಯವಾಗಿ ಯಾರಿದ್ದಾರೆ, ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಯಾರಾದರೂ ನಿರತರಾಗಿದ್ದಾರಾ, ಅಪರಾಧ ಜಗತ್ತಿನಿಂದ ಹೊರಬಂದು ಒಳ್ಳೆಯ ನಾಗರಿಕರಾಗಿ ಜೀವನ ನಡೆಸುತ್ತಿರುವವರ ಸಂಖ್ಯೆ ಎಷ್ಟಿದೆ, ಅಪರಾಧ ಹಿನ್ನೆಲೆಯುಳ್ಳ ವ್ಯಕ್ತಿಗಳು ಎಷ್ಟು ಜನರಿದ್ದಾರೆ ಅನ್ನೋದರ ಬಗ್ಗೆ ಇನ್ನೂ ಹಲವು ವಿಚಾರಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ ಅಂತ ತಿಳಿದು ಬಂದಿದೆ. A I Pasha, Sidlaghatta, Royals Kannada.